ನಮಸ್ಕಾರ ಸ್ನೇಹಿತರೆ, ಈ ಆಷಾಢ ಅಮಾವಾಸ್ಯೆ ನಿಮ್ಮ ಜೀವನದಲ್ಲಿ ನೂರಾರು ಶುಭ ಘಟನೆಗಳಿಗೆ ದಾರಿ ತೆರೆದುಕೊಳ್ಳಬಹುದು. ನಾಳೆ ಜುಲೈ 24 ಈ ವಿಶೇಷ ದಿನ ದೇವತೆಗಳು, ಪೂರ್ವಜರು, ಶ್ರೀ ಮಹಾಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮನೆ ಕಡೆ ಹರಿದು ಬರುವಂತೆಯೇ ಇದೆ. ಈ ಪವಿತ್ರ ದಿನದ ಮಹತ್ವವನ್ನು ತಿಳಿದು ಅದರ ಪ್ರಭಾವಶಾಲಿ ಉಪಾಯಗಳನ್ನು ಪಾಲಿಸಿ. ಸಂತೋಷ, ಆರ್ಥಿಕ ಸಮೃದ್ಧಿ ಮತ್ತು ಶುದ್ಧ ಶಕ್ತಿ ನಿಮ್ಮ ಜೀವನದಲ್ಲಿ ಹರಿದೇಳಲಿ. ನಮ್ಮ ಜ್ಯೋತಿಷ್ಯದಲ್ಲಿ ಅಮಾವಾಸ್ಯೆಗೆ ಹೆಚ್ಚಿನ ಮಹತ್ವವಿದೆ. ಈ ತಿಂಗಳು ಆಷಾಢ ಅಮಾವಾಸ್ಯೆ ಜುಲೈ 24ರ ಗುರುವಾರ ಸಂಭವಿಸಿದೆ. ಆಷಾಢ ಅಮಾವಾಸ್ಯೆ ಪೂರ್ಣಗೊಂಡ ನಂತರ shravana masa ಜುಲೈ 25ರಂದು ಪ್ರಾರಂಭವಾಗುತ್ತದೆ. shravana masa ಜುಲೈ 25ರಂದು ಪ್ರಾರಂಭವಾಗಿ ಆಗಸ್ಟ್ 23ರವರೆಗೂ ಮುಂದುವರಿಯುತ್ತದೆ. shravana masa ದ ಮೊದಲು ಬರುವ ಅಮಾವಾಸ್ಯೆ ಬಹಳಷ್ಟು ಶಕ್ತಿಯನ್ನು ಹೊಂದಿದೆ. ಜುಲೈ 24ರಂದು ಆಷಾಢ ಅಮಾವಾಸ್ಯೆಯ ದಿನದಂದು ನೀವು ಈ ಕೆಲವು ನಿಯಮಗಳನ್ನು ಪಾಲಿಸಿದರೆ ನಿಮ್ಮ ಕುಟುಂಬದಲ್ಲಿ ಸಂತೋಷ ಹರಡುತ್ತದೆ. ಆಷಾಢ ಮಾಸವು ಈ ಆಷಾಢ ಅಮಾವಾಸ್ಯೆಯಂದು ಕೊನೆಗೊಳ್ಳುತ್ತದೆ. ಆದ್ದರಿಂದ ಈ ಆಷಾಢ ಅಮಾವಾಸ್ಯೆಯಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವವರಿಗೆ ಖಂಡಿತವಾಗಿಯೂ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ. ಈ ದಿನ ಮಾಡುವ ಲಕ್ಷ್ಮೀ ಪೂಜೆಗೆ 2 ಪಟ್ಟು ಪುಣ್ಯ ಹೆಚ್ಚು ಸಿಗುತ್ತದೆ ಎಂದು ಹೇಳಬಹುದು. ಈ ಆಷಾಢ ಅಮಾವಾಸ್ಯೆಯ ದಿನದಂದು ಸ್ನಾನ ಮಾಡಿ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹದ ಮುಂದೆ 5 ಬತ್ತಿ ಹಾಕಿ ದೀಪವನ್ನು ಬೆಳಗಿಸಬೇಕು. ನಿಮ್ಮ ಮನೆ ಯಾವಾಗಲೂ ಲಕ್ಷ್ಮಿಯ ಕೃಪೆಯಿಂದ ಆಶೀರ್ವದಿಸಲ್ಪಡುತ್ತದೆ ಹಾಗೂ ಆರ್ಥಿಕ ಲಾಭಗಳು ಬರುತ್ತವೆ. ಈ ಅಮಾವಾಸ್ಯೆಯ ದಿನದಂದು ಮನೆಗೆ ಅರಿಶಿನ ನೀರನ್ನು ಸಿಂಪಡಿಸಿ. ನಿಮ್ಮ ಮನೆಯಲ್ಲಿರುವ ಎಲ್ಲ ಕೆಟ್ಟ ಶಕ್ತಿಗಳು ನಾಶವಾಗುತ್ತವೆ. ಈ ಅಮಾವಾಸ್ಯೆಯ ದಿನದಂದು ಕುಂಬಳಕಾಯಿಯನ್ನು ಕಟ್ಟುವುದು ತುಂಬಾ ಒಳ್ಳೆಯದು. ಕುಂಬಳಕಾಯಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಅದನ್ನು ನಿಮ್ಮ ಮನೆಯ ಹೊಸ್ತಿಲಿಗೆ ಕಟ್ಟಿ ಧೂಪ ಹಾಕಬೇಕು. ಅಮಾವಾಸ್ಯೆಯ ದಿನದಂದು ನೀವು ಕುಂಬಳಕಾಯಿಯನ್ನು ಕಟ್ಟಿದರೆ ಕಾಲಭೈರವ ನಿಮ್ಮ ಮನೆಯನ್ನು ರಕ್ಷಿಸುತ್ತಾನೆ. ಲಕ್ಷ್ಮೀದೇವಿಯು ನಿಮ್ಮ ಮನೆಗೆ ಬರುತ್ತಾಳೆ. ನಿಮ್ಮ ಮನೆ ಸಂಪತ್ತಿನಿಂದ ತುಂಬಿರುತ್ತದೆ. ತೀವ್ರ ಬಡತನದಿಂದ ಬಳಲುತ್ತಿರುವವರು ಮತ್ತು ಸಾಲದ ಸಮಸ್ಯೆಗಳಿಂದ ಬಳಲುತ್ತಿರುವವರು ಕಲ್ಲುಪ್ಪನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಕಟ್ಟಿ. ಮನೆಯ ಬಡತನ ದೂರವಾಗುತ್ತದೆ ಮತ್ತು ಲಕ್ಷ್ಮಿಯ ಕೃಪೆ ನಿಮ್ಮ ಮನೆಯ ಮೇಲೆ ಇರುತ್ತದೆ. ಈ ಆಷಾಢ ಅಮಾವಾಸ್ಯೆಯಂದು ಸಂಜೆ ಮನೆಯ ಮುಖ್ಯ ದ್ವಾರದ ಮುಂದೆ 2 ದೀಪಗಳನ್ನು ಬೆಳಗಿಸಿ ಲಕ್ಷ್ಮೀ ದೇವಿಯನ್ನು ನಿಮ್ಮ ಮನೆಗೆ ಆಹ್ವಾನಿಸಿ. ಮನೆಯ ಬಾಗಿಲುಗಳನ್ನು ತೆರೆದಿಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ ಮತ್ತು ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಈ ಅಮಾವಾಸ್ಯೆಯಂದು ಅರಳಿ ವೃಕ್ಷವನ್ನು ಪೂಜಿಸಬೇಕು. ಈ ಆಷಾಢ ಅಮಾವಾಸ್ಯೆಯಂದು ವಿವಾಹಿತ ಮಹಿಳೆಯರು ಅರಳಿ ವೃಕ್ಷವನ್ನು ಪ್ರದಕ್ಷಿಣೆ ಹಾಕಬೇಕು. ನಿಮ್ಮ ಗಂಡನ ಸಂಪತ್ತು ಅಗಾಧವಾಗಿ ಹೆಚ್ಚಾಗುತ್ತದೆ. ನೀವು ಅರಳಿ ವೃಕ್ಷದ ಕೆಳಗೆ 2 ದೀಪಗಳನ್ನು ಬೆಳಗಿಸಿದರೆ ನಿಮಗೆ ಅಪಾರ ಸಂಪತ್ತು ಸಿಗುತ್ತದೆ. ಎಲ್ಲ ಪೂರ್ವಜರ ಪಾಪಗಳು ದೂರವಾಗುತ್ತವೆ ಮತ್ತು ನೀವು ಸುಲಭವಾಗಿ ದೇವರುಗಳ ಆಶೀರ್ವಾದವನ್ನು ಪಡೆಯಬಹುದು. ಅದೇ ರೀತಿ ನಿಮ್ಮ ಮನೆಯ ಸಿಂಹದ್ವಾರಕ್ಕೆ ಕೆಲವು ಅರಳಿ ಎಲೆಗಳನ್ನು ಕಟ್ಟಿಕೊಳ್ಳಿ. ನಿಮ್ಮ ಮನೆಯಲ್ಲಿರುವ ಎಲ್ಲ ಗ್ರಹ ಬಾಧೆಗಳು ದೂರವಾಗುತ್ತವೆ ಮತ್ತು ನಿಮ್ಮ ಕುಟುಂಬವು ಸಂಪತ್ತಿನಿಂದ ಆಶೀರ್ವದಿಸಲ್ಪಡುತ್ತದೆ. ಜನ್ಮಜಾತಕ ಸಮಸ್ಯೆಗಳು ಮತ್ತು ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ಅಮಾವಾಸ್ಯೆಯಂದು ಕಲ್ಲುಪ್ಪಿನೊಂದಿಗೆ ದೃಷ್ಟಿಯನ್ನು ತೆಗೆದುಕೊಳ್ಳಿ. ಇದರಿಂದ ಯಾವುದೇ ನರದೃಷ್ಟಿ ಇದ್ದರೂ ಪರಿಹಾರವಾಗುತ್ತದೆ. ವಿಶೇಷವಾಗಿ ಈ ಆಷಾಢ ಅಮಾವಾಸ್ಯೆಯಂದು ಗೋಮಾತೆಯನ್ನು ಪೂಜಿಸುವವರಿಗೆ ಅವರ ಎಲ್ಲ ಆಸೆಗಳು ಈಡೇರುತ್ತವೆ. ಹಸುವಿನ ಪ್ರದಕ್ಷಿಣೆ ಹಾಕಿ ಅದಕ್ಕೆ ಆಹಾರ ನೀಡಿದರೆ 100 ದೇವರುಗಳ ಆಶೀರ್ವಾದಕ್ಕೆ ಸಮಾನವಾಗುತ್ತದೆ. ಕುಜದೋಷದಿಂದ ಬಳಲುತ್ತಿರುವವರು, ಮದುವೆ ಸಾಧ್ಯವಾಗದವರು, ಗಂಡ ಮತ್ತು ಹೆಂಡತಿಯ ನಡುವೆ ಜಗಳ ಇರುವವರು ಹಸುವಿಗೆ ಬೆಲ್ಲವನ್ನು ತಿನ್ನಿಸಿ, ನಿಮ್ಮ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ. ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ಆಷಾಢ ಅಮಾವಾಸ್ಯೆಯಂದು ಎಳ್ಳನ್ನು ತಿನ್ನಬೇಕು. ನಿಮಗೆ ಉತ್ತಮ ಆರೋಗ್ಯ ಸಿಗುತ್ತದೆ. ಈ ಆಷಾಢ ಅಮಾವಾಸ್ಯೆಯಂದು ನಿಮ್ಮ ಕಾಲಿಗೆ ಕಪ್ಪು ದಾರವನ್ನು ಕಟ್ಟುವುದು ತುಂಬಾ ಒಳ್ಳೆಯದು. ಮಹಿಳೆಯರು ತಮ್ಮ ಎಡಗಾಲಿಗೆ ಮತ್ತು ಪುರುಷರು ತಮ್ಮ ಬಲಗಾಲಿಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳಬೇಕು. ಈ ಅಮಾವಾಸ್ಯೆಯ ದಿನದಂದು ಕಾಗೆಗೆ ಆಹಾರ ನೀಡುವುದು ತುಂಬಾ ಒಳ್ಳೆಯದು. ಇದರಿಂದ ಪಿತೃಗಳ ಆಶೀರ್ವಾದ ಸಿಗುತ್ತದೆ. ಈ ಅಮಾವಾಸ್ಯೆಯಂದು ಖಂಡಿತವಾಗಿಯೂ ನಿಮ್ಮ ಮನೆಯಾದ್ಯಂತ ಧೂಪದ್ರವ್ಯದ ಹೊಗೆಯನ್ನು ಹಾಕಬೇಕು. ನಿಮ್ಮ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಮಾನಸಿಕ ಶಾಂತಿಗಾಗಿ ಈ ಆಷಾಢದ ಅಮಾವಾಸ್ಯೆಯಂದು ಶಿವ ದೇವಾಲಯಕ್ಕೆ ಹೋಗಿ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಬೇಕು. ಯಾವುದೇ ಭಯವಿಲ್ಲದೆ ನಿಮಗೆ ಮನಸ್ಸಿನ ಶಾಂತಿ ಸಿಗುತ್ತದೆ. ದೊಡ್ಡ ಸಾಲದ ಸಮಸ್ಯೆಗಳು ಮತ್ತು ಹಣದ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ಆಷಾಢದ ಅಮಾವಾಸ್ಯೆಯ ದಿನದಂದು ಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ಎಲ್ಲ ಹಣದ ಸಮಸ್ಯೆಗಳು ದೂರವಾಗುತ್ತವೆ. ಈ ಆಷಾಢ ಅಮಾವಾಸ್ಯೆಯ ದಿನದಂದು ದೇವಿಗೆ ಇಷ್ಟವಾಗುವ ದೇವಿಯ ಯಾವುದೇ ದೇವಾಲಯಕ್ಕೆ ಹೋಗಿ ಮೊಸರನ್ನವನ್ನು ನೈವೇದ್ಯವಾಗಿ ಅರ್ಪಿಸಿ, ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತವೆ. ದೇವಿಗೆ ನಿಂಬೆಹಾರವನ್ನು ಅರ್ಪಿಸಿದರೆ ನಿಮ್ಮ ಮನೆಯ ಯೋಗಕ್ಷೇಮ ಸುಧಾರಿಸುತ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ಬೀರುವನ್ನು ಲಕ್ಷ್ಮೀದೇವಿಗೆ ಹೋಲಿಸಲಾಗುತ್ತದೆ. ಆದ್ದರಿಂದ ಈ ಅಮಾವಾಸ್ಯೆಯ ದಿನದಂದು ಬೀರುವ ಮೇಲೆ ಸ್ವಸ್ತಿಕ ಚಿಹ್ನೆಯನ್ನು ಹಾಕಬೇಕು ಮತ್ತು ನಿಮ್ಮ ಬೀರುವಿನಲ್ಲಿ ಕೆಂಪು ಬಟ್ಟೆಯನ್ನು ಇಡಬೇಕು. ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಆಷಾಢ ಅಮಾವಾಸ್ಯೆಯ ದಿನ ಅಕ್ಕಿ, ಗೋಧಿ ಮತ್ತು ಪೊರಕೆಯನ್ನು ಖರೀದಿಸಬಾರದು. ಆಷಾಢ ಅಮಾವಾಸ್ಯೆಯ ದಿನ ಬೆಳಗ್ಗೆ ಸ್ನಾನ ಮಾಡುವಾಗ ನೀರಿನಲ್ಲಿ ಅರಿಶಿನ ಹಾಕಿ ಸ್ನಾನ ಮಾಡಿ, ಎಲ್ಲ ಜನ್ಮದೋಷಗಳು ದೂರವಾಗುತ್ತವೆ. ಅಮಾವಾಸ್ಯೆಯ ದಿನ ಎಲ್ಲರೂ ಸ್ನಾನ ಮಾಡಬೇಕು. ಅಮಾವಾಸ್ಯೆಯ ದಿನ ಸ್ನಾನ ಮಾಡದಿದ್ದರೆ ನರದೃಷ್ಟಿ ನಿಮ್ಮನ್ನು ಕಾಡುತ್ತದೆ. ಈ ಆಷಾಢ ಅಮಾವಾಸ್ಯೆಯ ದಿನ ಯಾವುದೇ ಸಂದರ್ಭದಲ್ಲಿ ತಲೆಗೆ ಎಣ್ಣೆ ಹಚ್ಚಬಾರದು. ಆಷಾಢ ಅಮಾವಾಸ್ಯೆಯ ದಿನ ಮಧ್ಯಾಹ್ನ ಮಲಗಬಾರದು. ಗಂಡ ಹೆಂಡತಿಯರು ದೂರವಿರಬೇಕು. ಅಮಾವಾಸ್ಯೆಯ ದಿನ ಮಾಂಸಾಹಾರ ಸೇವಿಸಬಾರದು. ಅಲ್ಲದೆ ಹೊಸ ಬಟ್ಟೆಗಳನ್ನು ಧರಿಸಬಾರದು. ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸಬಾರದು. ಅಮಾವಾಸ್ಯೆಯಂದು ಗಡ್ಡ ಬೋಳಿಸಿಕೊಳ್ಳಬಾರದು. ಕೂದಲು ಅಥವಾ ಉಗುರುಗಳನ್ನು ಕತ್ತರಿಸಬಾರದು. ಅಮಾವಾಸ್ಯೆಯಂದು ತಪ್ಪಾಗಿಯಾದರೂ ಕಪ್ಪು ಬಟ್ಟೆಗಳನ್ನು ಧರಿಸಬಾರದು. ಅಮಾವಾಸ್ಯೆಯಂದು ಕೋಪಗೊಳ್ಳಬಾರದು. ಇತರರೊಂದಿಗೆ ಜಗಳವಾಡಬಾರದು. ಅಮಾವಾಸ್ಯೆಯಂದು ರಾತ್ರಿಯಲ್ಲಿ ಚಿಕ್ಕ ಮಕ್ಕಳನ್ನು ಹೊರಗೆ ಕರೆದುಕೊಂಡು ಹೋಗಬಾರದು. ಇದರಿಂದ ದುಷ್ಟಶಕ್ತಿಗಳನ್ನು ಆಕರ್ಷಿಸುತ್ತಾರೆ.
ಅಮಾವಾಸ್ಯೆ ಎಂದು ಹೆಚ್ಚು ದೂರ ಪ್ರಯಾಣಿಸಬೇಡಿ, ನಿಮ್ಮ ಕೆಲಸಕ್ಕೆ ಅಡ್ಡಿಯಾಗುತ್ತದೆ. ಬಡವರಿಗೆ ದಾನ ಮಾಡಿದರೆ ನಿಮ್ಮ ಪೂರ್ವಜರು ಸಂತೋಷ ಪಡುತ್ತಾರೆ ಮತ್ತು ಅವರ ಆಶೀರ್ವಾದ ಯಾವಾಗಲೂ ನಿಮ್ಮ ಕುಟುಂಬದ ಮೇಲೆ ಇರುತ್ತದೆ. ಈ ಅಮಾವಾಸ್ಯೆಯಂದು ನಿಮ್ಮ ಪೂರ್ವಜರಿಗೆ ತರ್ಪಣಗಳನ್ನು ಅರ್ಪಿಸುವುದರಿಂದ ಪಿತೃದೇವರುಗಳಿಗೆ ಮೋಕ್ಷ ದೊರೆಯುತ್ತದೆ ಎಂದು ನಂಬಲಾಗಿದೆ. ಅಮಾವಾಸ್ಯೆಯ ದಿನವನ್ನು ಪಿತೃದೇವರುಗಳಿಗೆ ಸಮರ್ಪಿಸಲಾಗಿದೆ. ಈ ಪವಿತ್ರ ಅಮಾವಾಸ್ಯೆಯಂದು ನೀವು ಪಿತೃದೇವರುಗಳನ್ನು ಪೂಜಿಸಿದರೆ ತುಂಬಾ ಒಳ್ಳೆಯದು. ಈ ಆಷಾಢ ಅಮಾವಾಸ್ಯೆಯ ಪವಿತ್ರ ಸಂದರ್ಭದಲ್ಲಿ ನೀವು ಮಾಡಿದ ಪ್ರತಿಯೊಂದು ಸಣ್ಣ ಕಾರ್ಯವು ದೇವರುಗಳ ಆಶೀರ್ವಾದವನ್ನು ಪಡೆಯುವಂತಹದೇ. ಮನೆಯ ಪ್ರತಿಯೊಂದು ಮೂಲೆಯಲ್ಲೂ ಲಕ್ಷ್ಮಿಯ ಬೆಳಕು ಹರಡಲಿ. ನಿಮ್ಮ ಜೀವನ ಎಲ್ಲ ರೀತಿಯಿಂದಲೂ ಬೆಳಗಲಿ. ಹಿಂದೂ ಧರ್ಮದ ಆಚರಣೆಗಳು ವೈಜ್ಞಾನಿಕ ಹಾಗೂ ಶಕ್ತಿಯುತ. ಅವುಗಳನ್ನು ಗೌರವದಿಂದ ಪಾಲಿಸಿದರೆ ಪುಣ್ಯ ಹಾಗೂ ಶಕ್ತಿ ಎರಡೂ ನಿಮ್ಮ ಪಾಲಾಗುತ್ತದೆ. ಶ್ರದ್ಧೆಯಿಂದ ಆಚರಿಸಿ ಶುಭ ಫಲ ಪಡೆಯಿರಿ. ಧನ್ಯವಾದಗಳು.